ಹಾಸನ ತಾಲೂಕಿನ ಸಾಲಗಾಮೆ ಹಾಗೂ ನಿಟ್ಟೂರು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ಸಿಂಗಟಗೆರೆ, ಬ್ರಹ್ಮದೇವನಹಳ್ಳಿ ಮತ್ತು ಸುಂಡೇನಹಳ್ಳಿ ಗ್ರಾಮಗಳಲ್ಲಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಸೋಮವಾರ ಉದ್ಘಾಟನೆ ನಡೆಯಿತು. ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹಾಗೂ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಜಂಟಿಯಾಗಿ ಚಾಲನೆಯನ್ನ ನೀಡಿದರು. ಸಂಘಗಳ ಉದ್ಘಾಟನೆ ಸಂದರ್ಭ ಗ್ರಾಮಸ್ಥರು ನಾಯಕರಿಗೆ ಸನ್ಮಾನಿಸಿ ಆತ್ಮೀಯ ಸ್ವಾಗತವನ್ನು ಸಲ್ಲಿಸಿದರು. ಗ್ರಾಮಸ್ಥರ ಬಹುದಿನಗಳ ಬೇಡಿಕೆ ಈಡೇರಿದ್ದು, ಹೆಚ್ಚಿನ ಮಹಿಳೆಯರು ಇದರ ಪ್ರಯೋಜನ ಪಡೆಯಬೇಕು ಅಂತ ನಾಯಕರು ಮನವಿಯನ್ನ ಮಾಡಿದರು.
ಸೂರಜ್ ರೇವಣ್ಣ ಸಾಹೇಬರು ಆಗಮಿಸಿದರೆ, ಅದೇ ರೀತಿ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ನಾಗರಾಜ್ ಅಣ್ಣವರು, ಆ ಊರಿನ ಮುಖಂಡರಾದ ವಿಜಯ್ ಅಣ್ಣವರು, ನೀಲಕಂಠಣ್ಣವರು, ಡೈರಿ ಅಧ್ಯಕ್ಷರು ಮತ್ತು ಹೇಮಂತ್ ಅಣ್ಣವರು, ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು, ಯುವ ಮಿತ್ರರು ರೂಪೇಶ್ ಅವರು, ರಾಕೇಶ್ ವೀರೇಶ್ ಅಣ್ಣವರು ಮತ್ತು ಎಲ್ಲ ಗ್ರಾಮಸ್ಥರು, ಎಲ್ಲ ನನ್ನ ಹಿರಿಯರು, ತಾಯಂದಿರು ಎಲ್ಲರೂ ಕೂಡ ನಮಸ್ಕರಿಸ್ತಾ, ಕಳೆದ ಒಂದು ರೇವಣ್ಣ ಸಾಹೇಬರು ಮತ್ತು ನಮ್ಮ ದೇವೇಗೌಡರು ಸಾಹೇಬರು ಮತ್ತು ಸೂರಜ್ ರೇವಣ್ಣ ಅವರು MLC ಗ್ರಾಂಟಿಂದ ಒಂದು ಸಮುದಾಯ ಭವನ ಕೂಡ ಏನು ಉದ್ಘಾಟನೆಯನ್ನು ಕೂಡ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಏನು ಸುಂಡಹಳ್ಳಿ ಗ್ರಾಮ ನಮ್ಮ JDSಗೆ ಬಹಳ ಶಕ್ತಿ ಕೊಡುವಂತ ಗ್ರಾಮ. ಅದೇ ರೀತಿ ನಮ್ಮ ಅಕ್ಕಪಕ್ಕ ಸಾಲಗಾಮೆ ಇರ್ಬೋದು ಮತ್ತು ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಕೂಡ ನಮಗೆ ಹೆಚ್ಚು ನಮ್ಮ ಪಕ್ಷಕ್ಕೆ ಬಹಳ ನಮಗೆ ಸಹಕಾರ ಮಾಡ್ಕೊಂಡ ಗ್ರಾಮ. ಅದೇ ರೀತಿ ನಾವು ಕೂಡ ಅದೇ ರೀತಿ ಒಂದು ಮುಖ್ಯ ರಸ್ತೆ, ನಾವು ಇವತ್ತು ಬೇರೆ ರಸ್ತೆಯಿಂದ ಬಂದ್ವಿ. ಆದರೆ ನಮ್ಮ ನಾಯಕರಾದ ಸೂರಜ್ ಅಣ್ಣವರಿಗೆ ತಿಳಿಸಿದೀವಿ, ಒಂದು ರಸ್ತೆ ಬಹಳಷ್ಟು ಹದಗೆಟ್ಟಿದೆ, ನಮಗೆ ಮುಖ್ಯವಾಗಿ ಇದೇ ರಸ್ತೆ ಆಗಬೇಕಾಗಿತ್ತು. ಅದು ಕೂಡ ನಮ್ಮ ಶಾಸಕರಿಂದ 50 ಲಕ್ಷ ಹಾಕಿ ನಾವು ಕೂಡ ಅವ್ರಿಗೆ ಮೊನ್ನೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಅದೇ
ನಮ್ಮ ನಿಮ್ಮೆಲ್ಲರ ಶಾಸಕರು ಸ್ವರೂಪ್ ಪ್ರಕಾಶ್ ಅವರಿಗೆ ವಂದಿಸುತ್ತಾ, ಹಾಗೂ ಹಾಸನ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರು ನಾಗರಾಜಣ್ಣವ್ರಿಗೂ ನಮಸ್ಕರಿಸುತ್ತಾ, ಸುಂಡೇನಹಳ್ಳಿ ಗ್ರಾಮದ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಹಾಲಿ ಅಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರಿಗೆ, ಆಡಳಿತ ಮಂಡಳಿಗೆ ವಂದಿಸುತ್ತಾ, ಮುಖ್ಯವಾಗಿ ಎಲ್ಲ ನಮ್ಮ ಗ್ರಾಮಸ್ಥರಿಗೆ ನಮಸ್ಕರಿಸುತ್ತಾ, ಒಂದು ಈ ಸುಂಡೇನಹಳ್ಳಿ ಗ್ರಾಮದ ಇವತ್ತೇನು ಬಲ್ಕ್ ಮಿಲ್ಕ್ ಕೂಲಿಂಗ್ ಸೆಂಟರ್ನ, ಚಿಲ್ಲಿಂಗ್ ಸೆಂಟರ್ನ ಇವತ್ತು ಉದ್ಘಾಟನೆನ ಮೊನ್ನೆ ಸ್ವರೂಪ್ ಪ್ರಕಾಶ್ ಅವರು ನಾವು ಇಬ್ಬರು ಆಗಮಿಸಿ ಇವತ್ತು ಮೊದಲನೇ ಬಾರಿಗೆ ಈ ಗ್ರಾಮಕ್ಕೆ ನಾನು ಬಂದು ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ಹಿಂದೆ ಕೇಳ್ತಾ ಇದ್ದೆ, ಸಾಲಗಾಮೆ ಹಾಗೂ ಎಲ್ಲ ಸುತ್ತಮುತ್ತ ಹಳ್ಳಿಗಳೆಲ್ಲ ಯಾವತ್ತಿಗೂ JDS ಪಕ್ಷಕ್ಕೆ ನಂಬರ್ 1 ವೋಟ್.